ನಮಸ್ಕಾರ ಫ್ರೆಂಡ್ಸ್, ಸೆಕೆಂಡ್ P U C ಪಾಸಾಗಿ ಈಗ ಡಿಗ್ರಿ ಓದ್ತಿರೋ students ಅವರಿಗೆ ಇದು ಕೇಂದ್ರ ಸರ್ಕಾರದಿಂದ P M Usha scholarship ಅಂತ. ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಿಮಗೆ ಅರ್ಜಿ ಸಲ್ಲಿಸುವ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಇರುತ್ತೆ. ಅರ್ಜಿ ಸಲ್ಲಿಸಲು ಅರ್ಹತೆ ಏನಿರಬೇಕಂದ್ರೆ ಹನ್ನೆರಡನೇ ತರಗತಿಯಲ್ಲಿ ಎಂಬತ್ತು ಪರ್ಸೆಂಟ್ ಅಂಕ ಪಡೆದಿರಬೇಕು. ಸ್ಕಾಲರ್ಶಿಪ್ ಅಮೌಂಟ್ ವಿದ್ಯಾ ವೇತನ ಮೊತ್ತ ಎಷ್ಟಂದರೆ ಮೊದಲನೇ ವರ್ಷ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ, ಎರಡು ಮತ್ತು ಮೂರನೇ ವರ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೊತ್ತ ಬರುತ್ತೆ. ಪ್ರಮುಖ ದಾಖಲೆಗಳು ಏನು ದಾಖಲೆ ಬೇಕು ಅಪ್ಲಿಕೇಶನ್ ಹಾಕಕ್ಕಂದರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಹತ್ತು ಮತ್ತು ಹನ್ನೆರಡು ತರಗತಿ ಅಂಕಪಟ್ಟಿ, ಅಭ್ಯರ್ಥಿಗಳ ಫೋಟೋ ಮತ್ತು ಈಗ ಪದವಿ ಓದ್ತಿರೋ ದಾಖಲೆಗಳು, ದಾಖಲಾತಿ ರಸೀದಿ ಬೇಕು. ಅಂದರೆ ಫೀಸ್ ಕಟ್ಟಿರ್ತಾರಲ್ಲ ಪದವಿ ಶಿಕ್ಷಣಕ್ಕೆ, ಅದು ಬೇಕು. ಇದೇ ರೀತಿ ಬೇರೆ ಬೇರೆ ಸಂಸ್ಥೆಯ ನಿಮಗೆ ಸ್ಕಾಲರ್ಶಿಪ್ ಮಾಹಿತಿ ಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.